ಈಗ ನೋಡ್ರಿಪ್ಪ, ನನಗಂತೂ ಫುಲ್ ಖುಷಿ ಆಗ್ಬಿಟ್ಟೈತಿ. ಸ್ಕೂಲಿಂದ ಬಂದ ತಕ್ಷಣ ಫಸ್ಟ್ ನಾವು ಆಟೋದೊಳಗೆ ಹತ್ತೇವ್ರಿ. ಎಲ್ಲಿ ಹೋಗಾಕಂತ ಹೇಳಿದ್ರ ಕಂಪ್ಯೂಟರ್ ಕ್ಲಾಸ್ ಹೆಂಗ್ ಹಚ್ಚಿ ಬಂದಿದ್ವಲ್ರಿ ನಿನ್ನೆ, ಅದ್ರ ಇವತ್ತು ಕಲ್ಯಾಕ ಹೋಗಾಕತ್ತೀನಿ ನಾನು. ನನ್ನ ಜೊತೆ ನೋಡಿಲ್ಲ ಪಪ್ಪ, ಮಮ್ಮಿ, ತಮನ್ನ, ಇವ್ರು ಮೂರು ಜನ ಬರಾಕತ್ತಾರ್ರಿ. ಬರ್ರಿ ಈಗ ಅಲ್ಲಿ ಹೋಗಿ ಇವತ್ತು ಹೆಂಗ್ ಹೋಗ್ತೈತಿ ದಿನ ಅಲ್ಲಿ ಅಂತ ಹೇಳಿ ನೋಡೋಣಂತ್ರಿ. ಅಂದ್ರ ಅದ ಬೆಳಗ್ಗೆನೂ ಇರ್ತೈತಿ, ಇವತ್ತು ಸಂಜೆ ಮುಂದೆ ಹೋಗಾಕತ್ತೀನಿ, ನಾಳೆಯಿಂದ ಬೆಳಗ್ಗೆ ಹೋದ್ರ ಆತ್ರಿ. ಇವತ್ತು 6 ಗಂಟೆಯಿಂದ 8 ಗಂಟೆ ತನಕ ಇರ್ತೈತ್ರಿ ಅದು. ಇಲ್ಲದ ಅದೇ ಅಂಗಡಿಗೆ ಬಂದಿದ್ದಾರೆ, ಬುಕ್ಸ್ ಅವಿದ್ವು ರೀ, ಅವನ್ನೆಲ್ಲ ಇಟ್ಟ ಸ್ವಲ್ಪ ಬುಕ್ಸ್ ತಗೊಂಡು ಈಗ ಹೋಗಾಕತ್ತೆ ನೋಡ್ರಿ. ನಾ ಇಲ್ಲೇ ಆಟೋ ಮಾಡ್ಕೊಂಡು ಹೋಗಾಕತ್ತೆ ರೀ. ಇದ ನೋಡ್ರಿ ಪೌನ್ಗಲ್ ಕ್ರಾಸ್ ಇಲ್ಲಿ ದಿವ್ಯಾ ಜ್ಯೋತಿದ ಕಣ್ಣಿನ ಆಸ್ಪತ್ರೆ ಐತಲ್ರಿ, ಅದ್ರ ಬಾಜುಕ ಐತ್ರಿ. ಬರ್ರಿ ಈಗ ಅಲ್ಲಿ ಹೋಗೋಣ. ಅಲ್ಲಿ ಹೋಗಿ ಇಲ್ಲ ಐತ್ ನೋಡ್ರಿ ಇದ ರೀ. ಫೈನಲಿ ನೋಡ್ರಿ ಕಂಪ್ಯೂಟರ್ ಕ್ಲಾಸಿಗೆ ಅಂತೂ ಹೋಗಿ ಬಂದೆ ಮಮ್ಮಿ. ಪಾಪ ಅವ್ರು ಎಷ್ಟು ಮಸ್ತ್ ಕಲಿಸ್ತಾರ ಗೊತ್ತ ಮಮ್ಮಿ? ಭಾರಿ ಕಲಿಸ್ತಾರ. ನಾಳೆಯಿಂದ ಬೆಳಿಗ್ಗೆ ಹೋಗ್ತೇನೆ ನಾ.
ಬೆಳಿಗ್ಗೆ?
ಸ್ಕೂಲಿಗೂ ಹೋಗೋದಿರ್ತೈತಲ್ಲ.
ಹೌದೌದು.
ಅದಕ್ಕೆ.
ಆತು, ಬೆಳಗ್ಗೆ ಹೋಗಿ ಬಾ.
ಹಾಂ ಹಾಂ, ಈ ಮಮ್ಮಿ. ಸರಿ. ಈಗ ನೋಡ್ರಿಪ್ಪ, ನಾನು ಕಂಪ್ಯೂಟರ್ ಕ್ಲಾಸಿಗೆ ಹೋಗಿ ಬಂದೆ, ಫುಲ್ ಮಸ್ತ್ ಐತ್ರಿ. ಇಲ್ಲಿ ನೋಡ್ರಿ ದರ್ಗಾ ಐತಿ ಬಂದರ್ಗ. ಈಗ ಹೋಗಾಕತ್ತ ನೋಡ್ರಿ ನಾವು ಮನೆಗೆ. ಮಮ್ಮಿ, ತಂಡೆ ಅಂತ ಭಾಳ ಐತಿ.
ಇದು ನೋಡಿಲ್ಲ, ಶಟರ್ ಹಾಕೊಂಡು ಇಲ್ಲಿ ಮಠ ಐತಿ ಶಟರ್.
ತಮನ್ನ, ನಿನ್ನ ಸ್ಕೂಲ್ ಡ್ರೆಸ್ಗಿಂತ ಉದ್ದೈತಿ ನೋಡಿ ಸ್ವೆಟರ್ ಅದು.
ಪಪ್ಪ ಅಂದ, ಪಪ್ಪ ಅಂದ.
ಬರ್ರಿ ಹೋಗೋ. ನಾನೇ ಇವತ್ತು ಕೋಟ್ ಹಾಕೊಂಡು ಹೋಗಿದ್ದೆ ರೀ. ಈಗಂತೂ ನೋಡ್ರಿಪ್ಪ ಮನೆಗೆ ಬಂದ್ವಿ. ಮನೆಗೆ ಬಂದ ಊಟ ಮಾಡಿ ಮತ್ತಲ್ಲಿ ಮಮ್ಮಿ ಚೊಂಗೆ ಮಾಡಿದ್ಲು ರೀ, ಅದನ್ನ ಪಾತ್ರೆ ಕೊಡಿಸಿ ಈಗ ಕುಂತೇವ್ರಿ ನಾನು. ಮತ್ತು ಬೆಳಿಗ್ಗೆ ಜಲ್ದಿ ಏಳ್ಬೇಕು, 9:30 ಟೈಮ್ ಈಗ ಮಕ್ಕೊಂತೇನ್ರಿ. ಮತ್ತು ಬೆಳಿಗ್ಗೆ ಸ್ಕೂಲಿಗೆ ಜಲ್ದಿ ಏಳ್ಬೇಕು. ಬೆಳಿಗ್ಗೆ ಸ್ಕೂಲ್ 7 ಗಂಟೆಗೆ ಐತಿ, ಅದಕ್ಕೆ ಬರ್ರಿ ಈಗ. ತಮನ್ನ.
ಇದು ಮಮ್ಮಿ ಹೊಸ ಕೊಡ್ತಾನಂತಂದು ಇಲ್ಲಿ ಇಟ್ಟಾಳ, ಮತ್ತೆ ಹೊಲ್ಸೇ ಇಲ್ಲ.
ಹೌದಾ? ಇಲ್ಲಿ ತಗೋ, ನಿನ್ಗೆ ದೊಡ್ಡ ಹಾಕೋ ಮುಂದಿನ ವರ್ಷ.
ಏ, ನಾನು ಇದು ಚಾಯ್ಸ್ ಮಾಡ್ತೀನಿ.
ಸುಮ್ಮನೆ ಇರ್ಬಿಡ್ತಾವಣ್ಣ, ಎಲ್ಲ ಒಂದದವು. ಇಲ್ಲಿ ನೋಡ್ರಿಪ್ಪ, ಅಡ್ಗೆಯಲ್ಲಿ ಡಬ್ಬಿ ಅದೆಲ್ಲ ಕೆಳಗೆ ಬಂದ್ಬಿಟ್ಟೈತಿ. ಯಾಕಂತ ಹೇಳಿದ್ರೆ ಅದ್ರೊಳಗೆ ಚೋಂಗೆ ಮಾಡ್ಯಾರಲ್ರಿ ಈಗ. ಪುಟಾಣಿ ಹಿಟ್ಟ, ಸಕ್ರೆ ಹಿಟ್ಟ ಮತ್ತು ಏನ ತುಂಬಿಟ್ಟಾರೆ ಅದ್ರೊಳಗೆ. ಇಲ್ಲದ ನೋಡ್ರಿ ಚೊಂಗಿ ಬೇಸಿದ್ ಮಾಡ್ಯಾಳ್ರಿ ಮಮ್ಮಿ ಇವತ್ತು. ಮಳೆ ಅಂತೂ ಜೋರು ಬರಾಕತ್ತೈತ್ರಿ. ಮೇಲೆ ಅರ್ಬಿ ಒಣಗಾಕ ಹಾಕಿದ್ದೆಲ್ಲ ತೊಯ್ದ್ಬಿಟ್ಟಾವ. ಈಗ ಮಮ್ಮಿ ಇಲ್ಲಿ ಚೇರ್ ಮೇಲೆ ಒಣಗಾಕಿಟ್ಟ ನೋಡ್ರಿ ಅದನ್ನು. ಹೌದೇನು ಮಮ್ಮಿ? ಆಮೇಲೆ ಫ್ಯಾನಿನ ಗಾಳಿಗೆ ಇಟ್ಬಿಡ್ತಾಳ್ರಿ ಇದನ್ನು. ಇದ್ರ ಮೇಲೆ ಏನಾದರೂ ಒಂದು ಮುಚ್ಚಬೇಕಾಗಿತ್ತಿಲ್ಲ. ಮತ್ತು ನೋಡ್ರಿ, ಇವತ್ತು ಹೊಸ ತುಪ್ಪದ ಡಬ್ಬಿ ತೊಗೊಂಡ್ ಬಂದಾಳ್ರಿ ಮಮ್ಮಿ. ಎಷ್ಟು ಮಸ್ತ್ ಕಾಣಕತ್ತೈತ್ರಿ ಹೊರಗಿಂತ.
ತೆಗಿತೀನಿ ಇದನ್ನ. ತೆಗಿಯಕ್ಕೆ ಬರೋಲ್ತ್ರಿ ಇದು, ಭಾಳ ಟೈಟ್ ಐತಿ. ಮಮ್ಮಿ ನೋಡ್ರಿಪ್ಪ, ಈಗ ಹಾಸಿಗೆ ಹಾಸಾಕತ್ತಾಳೆ. ತಮನ್ನ, ನಾಳೆ ಸ್ಕೂಲಿಗೆ ಹೋಗ್ಕೇನಿಲ್ಲ?
ಹೋಗ್ತೀನಿ ನಾನು.
ಹೌದಾ?
ಸರಿ, ನಿನ್ನೆ ನನಗೆ ಇವತ್ತು ಬೈದಾರ ಅದಕ್ಕೆ.
ನಿಂದು ಪುಣ್ಯ, ಹೊಡೆದಿಲ್ಲ ಇನ್ನೂ, ಬೈದ್ ಕಳ್ಸ್ಯಾರ ಅಷ್ಟಕ್ಕ. ನೀ ಬಿಟ್ಟು ಸ್ಕೂಲ್ ನೋಡ್ಬಿಟ್ರೆ ಹೊಡಿಬೇಕು ನಿನಗೆ. ಇರ್ಲಿ ತಗೋ, ಗುಡ್ ಲಕ್.
Good luck ನಿಂದು.
ಈಗಂತೂ ನೋಡ್ರಿಪ್ಪ, ಸ್ಕೂಲಿಗೆ ಇವತ್ತು ಟ್ರ್ಯಾಕ್ ಶೂಟ್ ಹಾಕೊಂತ ಹೋಗಿದ್ದೆ ರೀ. ಸ್ಕೂಲಿಂದ ಅಂತ ಬಂದೇನು. ಬೆಳಿಗ್ಗೆ ಜಲ್ದಿ ಐತ್ರಿ ಸ್ಕೂಲ್, ಅದಕ್ಕೆ ವಿಡಿಯೋ ಮಾಡೋಕ್ಕಾಗಿದ್ದಿಲ್ಲ. ಈಗ ಬಂದು ಮಾಡಾಕತ್ತೀನಿ ನೋಡ್ರಿ ಕಂಟಿನ್ಯೂ. ಈಗಂತೂ ನೋಡ್ರಿ ಡ್ರೆಸ್ ಬಿಸ್ತೇನ್ರಿ, ಬಿಚ್ಚಿ ಈ ಡ್ರೆಸ್ ಹಾಕೊಂತೇನೆ ರೀ. ಹಾಕೊಂಡು ಮತ್ತೆ ಸಂಜೆ ಕಂಪ್ಯೂಟರ್ ಕ್ಲಾಸಿಗೆ ಹೋಗ್ಬೇಕಲ್ರಿ, ಅಷ್ಟ್ರೊಳಗೆ ಊಟ ಅದನ್ನೆಲ್ಲ ಮಾಡಿ ರೆಡಿ ಹಾಕೊಂಡು ಕುಂದಿರ್ತೇನೆ ರೀ. ತಮನ್ನ, ಸ್ಕೂಲಿಗೆ ಹೋಗಿದ್ದೇನಿಲ್ಲ ಇವತ್ತು?
ಇಲ್ಲ.
ಏನ?
ಬ್ಯಾಗ್ ಇದ್ದಿದ್ದಿಲ್ಲ.
ಬ್ಯಾಗ್ ಮತ್ತು ಅದೇನಲ್ಲಿ ಇದ್ದಿದ್ದ? ಈಗ ನೋಡ್ರಿಪ್ಪ, ನಾನು ಇದೇ ತಾಟೊಳಗೆ ಅನ್ನ, ಸಾರು, ಪಲ್ಯ ಮತ್ತು ರೊಟ್ಟಿ ತಿನ್ನಾಕತ್ತೀನಿ ರೀ. ಅದಂತ ಹೇಳಿದ್ರೆ ಮತ್ತೆ ಹಗಲೆಲ್ಲ ಇರ್ಬೇಕಲ್ರಿ, ಅದಕ್ಕೆ ಒಂದೇ ಸಲ ಇದು ಮಾಡ್ಕೊಂಡು ತಿಂತೇನೆ ನೋಡ್ರಿ ಅಂತ. ಮಮ್ಮಿ, ಏನಿದೆ, ಶೇಂಗಾ ಹೊರದ್ಬಿಟ್ಟೆ ಅಲ್ಲ?
ಹೊರಗ ಥಂಡಿ ಭಾಳ ಐತಿ.
ಹೌದು ಹೌದು.
ಅದಕ್ಕೆ ಏನ್ ಮಾಡ್ಬೇಕಂತ ಥಂಡಿ ಹತ್ತಿತ್ತಲ್ಲ, ಶೇಂಗಾ ಇದ್ವಾ, ಶೇಂಗಾ ಹೋಗಿ ಶೇಂಗಾ ತಿನ್ನತ್ತೀನಿ. ಸ್ವಲ್ಪ ಒಂದ್ ಚಾ ಮಾಡ್ಕೊಂಡು ಹೋಗಿ.
ಚಾ? ನನ್ನ ಬಾಟಲ್ ತೊಗೊಂಡ್ಬಿಟ್ಟಿರಲ್ಲ, ಯಾರ ತೊಗೊಂಡಿದ್ದ?
ಹಂಗ ತುಂಬಿಟ್ಕೊಂಡೀವಿ, ಯಾರಿಗಾರ ತಿನ್ನಂಗ ಟಸ್ಕ ಇಸ್ಕ ಹತ್ತಿತ್ತಂದ್ರ.
ಜಗ್ ಬಾಟಲ್ ಅದ, ತಗೊಂಡ್ ಬರ್ತೈತೆ ತಮನ್ನಿ.
ಏ ಕೊಳಕ್ ನನ್ ಕುಳಕ್ ಬ್ಯಾಗ್ ಬಿಡ ಯವ್ವ.
ಇಲ್ಲ ಅಷ್ಟ್ಕೊಂಡದಾವಿಲ್ಲ ಅವು, ತಗೋ, ನಿನ್ಗೆ ಇದ ಬೇಕೇನ ಇದು? ಈಗಂತೂ ನೋಡ್ರಿಪ್ಪ, ನಾನು ಕಂಪ್ಯೂಟರ್ ಕ್ಲಾಸಿಗೆ ಹೋಗಾಕ BTS bag ತೊಗೊಂಡೇನ್ರಿ.
ದೀದಿ, ನಂದು ಐತಿ, ನಿಂದು ಐತಿ ದೀದಿ. ನಿಂದು BTS ಇಂದ ಐತಿ, ನಂದು ಅದ್ರ ಮ್ಯಾಲ ನಾ BTS ಅಂತ ಬರ್ಕೊಂಡೆ.
ಹೌದಾ? ಫೈನಲಿ ನೋಡ್ರಿ, ಈಗ ಕಂಪ್ಯೂಟರ್ ಕ್ಲಾಸಿಗೆ ರೆಡಿ ಆಗೀನಿ. ಈಗ ಕಂಪ್ಯೂಟರ್ ಕ್ಲಾಸಿಗೆ ಹೋಗಿ ಬರ್ತೇನೆ ರೀ. ಮಳೆ ಅಂತೂ ಜಿಟಿ ಜಿಟಿ ಹತ್ತೈತಿ, ಛತ್ರಿ ತೊಗೊಂಡು ಹೋಗ್ತೀನಿ. ತನ್ ಛತ್ರಿ.
ಇಲ್ಲ ಐತ್ ತಡಿ.
ನಂದ?
ನಂದು ನಿಂದು ಅಲ್ಲಿ ನಿಂದು.
ಅಲ್ಲಿ ನಂದೈತಿ, ನಿಂದ? ನೋಡ್ರಿ, ನಾವು ಹೋಗಾಕತ್ತೀವಿ. ಇದು ನೋಡ್ರಿಪ್ಪ, ಹಿಂಗೆ ಗಾಡಿ ಆಗೈತಲ್ಲ, ಅದಕ್ಕೆ ಕಟ್ಟಿ ಮೇಲೆ ಹತ್ತು ಬರ ಪುರ್ಸತ್ ಇಡ, ಒಂದ್ ಸ್ವಲ್ಪ ಪುರ್ಸತ್ ಇಡ. ಈಗ ನೋಡ್ರಿಪ್ಪ, ಕಂಪ್ಯೂಟರ್ ಕ್ಲಾಸಿಗೆ ಹೋಗಾಕ ನಮಗಂತೂ ಬಸ್ ಸಿಕ್ಕೈತಿ, ಅದಕ್ಕೆ ಬಸ್ನ್ಯಾಗ ಹೋಗಾಕತ್ತೀವಿ ನೋಡ್ರಿ ನಾವೀಗ.
The next day.
Mummy, ಏನ್ ಮಾಡಾಕತ್ತಿ?
ಇವು ಕೊತ್ತಂಬರಿ ಅಂತ ತೊಗೊಂಬಂದಿವಲ್ಲ, ಥಂಡಿಗೆ ಕೊಳೆ ಕತ್ಬಿಡತ್ತದ ಬೆಡ್ಡಾಗ. ಅದು ಸ್ವಲ್ಪ ಚಲೋ ಚಲೋ ತಕ್ಕೊಂಡ್ ಇಟ್ರಾತಂತೆ ಸ್ವಚ್ಛ ಮಾಡತ್ತೀನಿ.
ಅಡಿಗೆ ಅದೆಲ್ಲ ಐತಿ?
ಅಡಿಗೆ ಮಾಡ್ಬೇಕು. ಅಡಿಗೆ ಸ್ವಲ್ಪ ಮಧ್ಯಾಹ್ನ ಮಾಡ್ತೀನಿ, ಸ್ವಲ್ಪ ಒಂದ್ ಎರಡು ತತ್ತಿ ಅದಾವ, ಒಗ್ಗರಣೆ ಅನ್ನ.
ಇಲ್ಕಂದ್ರ ಬಿರಿಯಾನಿ ಮಾಡ್ಬಿಡು ಮಮ್ಮಿ, ಸುಳ್ಳ.
ಇವ ಬಿರಿಯಾನಿ ಪಾಪ ತಿನ್ನೋದಿಲ್ಲ. ಸಾರು ಆತಂದ್ರೆ ಕಾಯಿ ಐತಿ, ಮಸ್ತ್ ಕಸ್ಕಸಿ ಅದನ್ನ ಹಾಕಿ ಸಾರು ಮಾಡ್ತೀನಿ.
ಮಾಡು ಮಾಡು.
ಆಮೇಲೆ ಒಗ್ಗರಣೆ ಅನ್ನ ಮಾಡ್ತೀನಿ. ಹಾಂ.
ಇಲ್ಲಿ ನೋಡ್ರಿಪ್ಪ, ನಿನ್ನೆ ಸಂಜಿಕ ಹಾಕಿವ್ರಿ ಅರ್ಬಿ ಒಣಗಾಕ.
ಇನ್ನು ತನಕ ಸ್ವಲ್ಪ ಒಳಗಿಲ್ರಿ, ಯಾಕಂತ ಹೇಳಿದ್ರೆ ಮತ್ತೆ ಮಳೆ ಸ್ಟಾರ್ಟ್ ಐತ್ರಿ. ಒಟ್ಟ ನಿಂತಿಲ್ರಿ ಮಳೆ ಅಂತೂ, ಜಿಟಿ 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 ಸ್ಟಾರ್ಟ್ ಐತ್ರಿ. ಈಗ ಒಂದು ಸ್ವಲ್ಪ ನಿಂತೈತೆ ನೋಡ್ರಿ ಅದು, ಆದರೂ ಮಾಡಿ ಫುಲ್ ಐತ್ರಿ. ನಂದು ನೋಡ್ರಿಪ್ಪ, ನಿನ್ನೆ ಬ್ಲಾಗ್ ಬಂದಿದ್ದಿಲ್ಲ. ಯಾಕಂತ ಹೇಳಿದ್ರೆ ಅಲ್ಲೇ ಕಂಪ್ಯೂಟರ್ ಕ್ಲಾಸಿಗೆ ಹೋಗಿ ಸ್ಕೂಲಿಂದ ಡೈರೆಕ್ಟ್ ಅಲ್ಲೇ ನಮ್ಮ ಕೆಳಗೆ ಮನೆಗೆ ಹೋಗ್ಬಿಟ್ಟಿದ್ದೆ ರೀ ನಾನು. ಅದಕ್ಕೆ ಬ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಿದ್ದಿಲ್ಲ. ಅದಕ್ಕೆ ನಿನ್ನಿದ ಇವತ್ತು ಕಂಟಿನ್ಯೂ ಮಾಡಿದ್ದೆ ರೀ ನಾ ಬ್ಲಾಗ್. ಇಲ್ಲ ಐತೆ ನೋಡ್ರಿ. ಇವೆಂತ ಆಗಿಲ್ಲ ಏನ್ರಿ, ರೆಡ್ ರೆಡ್ ಎಷ್ಟು ಮಸ್ತ್ ಕಾಣಿಸ್ತಾವ್ರಿ. ಇದ್ರ ಜೊತೆ ಫೋಟೋನ ತಕ್ಕಿಸ್ಕೊಂಡೇನಿ ನಾ. ಭಾರಿ ಅದಾವ್ರಿ ಇವು, ಸಣ್ಣ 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 ಅದ. ಇಲ್ಲೈತೆ ನೋಡ್ರಿ ಅದು. ಇಲ್ಲಿ ನೋಡ್ರಿ, ಹಳೆ ಎಲೆ ಏನಿದ್ದಲ್ರಿ ಅವೆಲ್ಲ ಉದ್ರ್ಯಾವು, ಹೊಸ ಎಲೆ ಚಿಗುರಾಕತ್ತಾವ. ಟೈಮ್ ನೋಡ್ರಿಪ್ಪ, ಈಗ 11 ಗಂಟೆ ಆಗೈತಿ. 12:30ಗೆ ಅದನ್ನ ಮತ್ತೆ ವಿಡಿಯೋ ಬಿಡ್ಬೇಕು. ಸೊ I hope ನಿಮ್ಗೆ ಇವತ್ತಿನ ನಮ್ಮ ವ್ಲಾಗ್ ಇಷ್ಟ ಆಗಿರ್ಬೇಕು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿರಿ. ಹೊಸದಾಗಲ್ಲ ಯಾರು ನಮ್ಮ ಚಾನಲ್ ಹಾಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಿಗೋಣಂತ್ರಿ ಮತ್ತೆ ನೆಕ್ಸ್ಟ್ ವಿಡಿಯೋದೊಳಗೆ. ಜೈ ಭಾರತ್, ಜೈ ಕರ್ನಾಟಕ. Okay, take care, bye.